ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ನಲ್ಲಿ ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ನಿಮ್ಮ ಹೊಲದಲ್ಲಿ ಕಳೆಗಳನ್ನು ನಿರ್ವಹಿಸಲು ಹೆಚ್ಚು ಸಮಯ ವ್ಯರ್ಥವಾಗುತ್ತಿರುವುದು, ಕಳೆಗಳನ್ನು ನಾಶಪಡಿಸಲು ಹೆಚ್ಚು ಖರ್ಚಾಗುತ್ತಿರುವುದನ್ನು ನೋಡಿ ಬೇಸತ್ತಿದ್ದೀರಾ? ಹಾಗಾದರೆ ನೀವು ಖಂಡಿತವಾಗಿಯೂ Criya Fight ಅನ್ನು ಬಳಸಬೇಕು. ಈ Criya Fight ಎಂದರೇನು? ಈ Criya Fight ಅನ್ನು ಬಳಸುವುದು ಹೇಗೆ? ಈ Criya Fight ನಿಮ್ಮ ಹೊಲಕ್ಕೆ ಒಂದು ಸ್ನೇಹಿತ ಎಂದೇ ಹೇಳಬಹುದು. ಇದರಲ್ಲಿ ಗ್ಲೈಫೋಸೇಟ್ ಇರುತ್ತದೆ. ಇದು ಎಲ್ಲಾ ರೀತಿಯ ಕಳೆಗಳನ್ನು ನಾಶಪಡಿಸಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ಇದು ಮತ್ತೆ ಈ ಕಳೆಗಳು ಹುಟ್ಟದಂತೆ ನೋಡಿಕೊಳ್ಳುತ್ತದೆ. ಈಗ ನಿಮಗೆ ಈ ಗ್ಲೈಫೋಸೇಟ್ ಎಂದರೇನು, ಇದು ಹೇಗೆ ಕೆಲಸ ಮಾಡುತ್ತದೆ ಎಂಬುದರ ಬಗ್ಗೆ ಕುತೂಹಲವಿರಬಹುದು. ಈ ಗ್ಲೈಫೋಸೇಟ್ ಒಂದು ವ್ಯಾಪಕ ಶ್ರೇಣಿಯ ಕಳೆನಾಶಕವಾಗಿದೆ. ಇದು ಎಲ್ಲಾ ರೀತಿಯ ಕಳೆಗಳನ್ನು ನಿರ್ಮೂಲಿಸುತ್ತದೆ ಮತ್ತು ನಿಮ್ಮ ಹೊಲವನ್ನು ಬಿತ್ತನೆಗೆ ಯೋಗ್ಯವಾಗಿಸುತ್ತದೆ. ಹುಲ್ಲುಗಳಷ್ಟೇ ಅಲ್ಲದೆ ಅಗಲ ಎಲೆ ಇರುವ ಕಳೆಗಳನ್ನು ನಿರ್ಮೂಲಿಸುತ್ತದೆ. ಇದರಿಂದಾಗಿ ನಿಮ್ಮ ಹೊಲ ಸ್ವಚ್ಛವಾಗುತ್ತದೆ ಮತ್ತು ನಾಟಿ ಮಾಡಲು ಸಿದ್ಧವಾಗುತ್ತದೆ. ಈ Criya Fight ಸಿಂಪಡಿಸುವುದರಿಂದ ನೀವು ನಿಮ್ಮ ಕೈಯಾರೆ ಈ ಕಳೆಗಳನ್ನು ನಾಶಪಡಿಸುವ ಅವಶ್ಯಕತೆ ಇಲ್ಲ, ಏಕೆಂದರೆ ಕಳೆಗಳು ಮತ್ತೆ ಹುಟ್ಟುವುದಿಲ್ಲ. ಕೆಲವೇ ಗಂಟೆಗಳಲ್ಲಿ ನೀವು ಇದರ ಪರಿಣಾಮವನ್ನು ನೋಡಬಹುದು ಮತ್ತು ಎರಡರಿಂದ ನಾಲ್ಕು ದಿನಗಳಲ್ಲಿ ಇದು ಕಳೆಗಳನ್ನು ನಾಶಪಡಿಸುತ್ತದೆ. ಹಾಗಾದರೆ Criya Fight ಸಿಂಪಡಿಸಿದ ನಂತರ ಈ ಕಳೆಗಳು ಹೇಗೆ ಕಾಣುತ್ತದೆ? ಮೊದಲಿಗೆ ಈ ಕಳೆಗಳು ಒಣಗಲು ಮತ್ತು ಹಳದಿ ಬಣ್ಣಕ್ಕೆ ತಿರುಗುವುದನ್ನು ನೀವು ಗಮನಿಸಬಹುದು. ಮತ್ತು ನಂತರದ ಹಂತಗಳಲ್ಲಿ ಇದು ಬೇರು ಮತ್ತು ಇತರೆ ಭಾಗಗಳು ಕಂದು ಬಣ್ಣಕ್ಕೆ ತಿರುಗಿ ಸಾಯಲು ಪ್ರಾರಂಭಿಸುತ್ತದೆ. ಅಷ್ಟೇ ಅಲ್ಲದೆ ಈ Criya Fight ಸಕ್ರಿಯವಾಗಿ ಬೆಳೆಯುತ್ತಿರುವ ಕಳೆಗಳ ಮೇಲೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. Criya Fight ಮತ್ತು ಮಳೆಯ ನಡುವೆ ಸುಮಾರು ಆರು ಗಂಟೆಗಳ ಅವಧಿ ಇರುವ ಹಾಗೆ ನೋಡಿಕೊಳ್ಳಿ. ಆಗ ಇದು ಕಳೆಗಳಿಗೆ ಅಂಟುಕೊಳ್ಳಲು ಮತ್ತೆ ಕಾರ್ಯನಿರ್ವಹಿಸಲು ಸಾಕಷ್ಟು ಸಮಯವನ್ನು ನೀಡುತ್ತದೆ. ನೀವು ಇದನ್ನು ನಾಟಿ ಮಾಡುವ ಮೊದಲು ಅಥವಾ ಬೀಜ ಬಿತ್ತುವ ನಂತರವೂ ಬಳಸಬಹುದು. ಗಮನದಲ್ಲಿಟ್ಟುಕೊಳ್ಳಬೇಕಾಗಿದ್ದೇನೆಂದರೆ ಈ ಬೀಜವು ಮೊಳಕೆಯೊಡೆಯುವ ಮುಂಚೆಯೇ ಬಳಸುವುದು ಉತ್ತಮ. ನೀವು ನಿಮ್ಮ ಹೊಲಕ್ಕೆ Criya Fight ಅನ್ನು ಸಿಂಪಡಿಸಬೇಕೇ? ಇಂದೇ AgriApp ಅನ್ನು Download ಮಾಡಿ ಉತ್ತಮ ಬೆಲೆಯಲ್ಲಿ Criya Fight ಅನ್ನು ಆರ್ಡರ್ ಮಾಡಿಕೊಳ್ಳಿ.